ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. Gratitude meditation ಅಥವಾ ಕೃತಜ್ಞತಾ ಧ್ಯಾನ ಹಾಗಂತಂದರೆ ಏನು? ಈ ಕೃತಜ್ಞತಾ ಧ್ಯಾನವನ್ನು ಯಾಕೆ ಮಾಡಬೇಕು? ಈ ಕೃತಜ್ಞತಾ ಧ್ಯಾನದಿಂದ ಏನಾಗುತ್ತೆ? ಈಗ ನಾವು ಒಬ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಈಗ ಅವರಿಗೆ ನಾವು ಹೇಳ್ತೀವಿ thank you ಅಂತ ಹೇಳ್ತೀವಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳ್ತೀವಿ. ಆಗ ಹೇಳುವಾಗ ನಮ್ಮಲ್ಲಿ ಏನಿರುತ್ತೆ, ಮುಖದಲ್ಲಿ ಒಂದು ಸ್ಮೈಲ್ ಇರುತ್ತೆ, ಧನ್ಯತಾ ಭಾವ ಇರುತ್ತೆ, ಕೇಳಿದವರಿಗೂ ಸಹ ಖುಷಿ ಆಗತ್ತೆ, ಆಗಲಿ ಇದೊಂದು ಒಳ್ಳೇದಾಯ್ತಲ್ಲ ನಮ್ಮಿಂದ ಅಂತ. ಆದರೆ ಈ ಕೃತಜ್ಞತೆಯನ್ನು ಸಲ್ಲಿಸೋ ಅವಶ್ಯಕತೆ ಇಷ್ಟಕ್ಕೆ ಮಾತ್ರ ಸೀಮಿತನ? ಅಂದರೆ ಅವರ ಅವರಿಗೆ ಖುಷಿ ಆಗತ್ತೆ ಅಥವಾ ಅವರಿಗೆ ನಮಗೂ ಒಂಥರ ಖುಷಿ ಆಯಿತು ಅದಕ್ಕೆ ನಾವು ಹೇಳಿದ್ವಿ, ಇಷ್ಟಕ್ಕೆ ಮಾತ್ರ ಸೀಮಿತನ? ಅಥವಾ ಇದರಿಂದ ಬೇರೆ ಅದಕ್ಕಿಂತ ಹೆಚ್ಚಿನದಾದಂಥದ್ದು ಏನಾದರೂ ಇದೆನಾ? ಖಂಡಿತ ಇದೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕೃತಜ್ಞತಾ ಧ್ಯಾನವನ್ನು ಹೇಗೆ ಮಾಡೋದು ಅನ್ನೋದು ಕೂಡ ನೋಡೋಣ. ಈ ಕೃತಜ್ಞತೆಯನ್ನು ಹಾಗಾದರೆ ಯಾಕೆ ಸಲ್ಲಿಸಬೇಕು, ಏನಕ್ಕೋಸ್ಕರ ಸಲ್ಲಿಸಬೇಕು? ಕೇವಲ ಇಷ್ಟಕ್ಕೆ ಮಾತ್ರ ಅಲ್ಲ ಖುಷಿಯಾಗುತ್ತೆ ಅಥವಾ ಅವರಿಗೆ ಅವರ ಮುಖದಲ್ಲೂ ನಗು ಬರುತ್ತೆ ಅಥವಾ ನಮಗೂ ಒಂಥರ ಖುಷಿ ಆಯಿತು, ಇಷ್ಟಕ್ಕೆ ಮಾತ್ರ ಅಲ್ಲ. ಆದರೆ ನಾವು ಕೃತಜ್ಞತೆಯನ್ನು ಹೇಳಿದಾಗ ಈ ಒಂದು ಪ್ರಕೃತಿಯಲ್ಲಿ ಯಾವುದು ಬಹಳ ಒಂದು ಕೆಲಸ ಮಾಡುತ್ತೆ ಅಂದರೆ ಧನ್ಯತಾ ಭಾವ, ಕೃತಜ್ಞತೆ ಅನ್ನೋದು. ಅದಕ್ಕೆ ಯಾಕೆಂದರೆ ನಾವು ಪ್ರಕೃತಿಯಲ್ಲಿ ನಾವು ನೋಡ್ತೀವಿ, ಎಷ್ಟೋ ಸರಿ ನಮ್ಗನ್ಸುತ್ತೆ ನಾವು ಗಿಡಕ್ಕೆ ನೀರು ಹಾಕ್ತೀವಲ್ಲ, ಹಾಕಿದ ತಕ್ಷಣ ಸ್ವಲ್ಪ ಆ ಗಿಡ ಅಲ್ಲಾಡೋದಕ್ಕೆ ಪ್ರಾರಂಭ ಆದರೆ ನಮಗೆಷ್ಟು ಖುಷಿ ಅನಿಸುತ್ತೆ, ಓ ನಾನು ನೀರು ಹಾಕಿದ್ದೀನಿ ಅದಕ್ಕೆ ಇದೆ thanks ಹೇಳ್ತಿದ್ಯೇನೋ ಅಂತ. ಅದೇ ಥರ ಪ್ರಾಣಿಗಳಲ್ಲಿನೂ ಅವರು ನಾನಾ ವಿಧದ ರೂಪದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸೋದನ್ನು ನಾವು ನೋಡ್ಬೋದು. ಅದಕ್ಕೆ ಅಂದರೆ ಪ್ರಕೃತಿ ಹೆಚ್ಚು ಕೃತಜ್ಞತೆಗೆ ಹತ್ತಿರವಾಗಿದೆ. ಅದಕ್ಕೆ ನಾವು ಕೃತಜ್ಞತೆ ಹೇಳ್ತಾ ಹೋದಾಗೆಲ್ಲ ಮತ್ತೆ ಮತ್ತೆ ನಮಗೆ ಕೃತಜ್ಞತೆ ಹೇಳುವಂತಹ ಸನ್ನಿವೇಶಗಳು ಜೀವನದಲ್ಲಿ ಸಿಗ್ತಾ ಹೋಗ್ತವೆ. ಇದಕ್ಕಿಂತ ಹೆಚ್ಚಿನದೇನು ಬೇಕು ನಮಗೆ? ಇನ್ನೂ ಹೆಚ್ಚೆಚ್ಚು ಕೃತಜ್ಞತೆ ಹೇಳುವಂತಹ ಅವಕಾಶ ಸಿಗುತ್ತೆ ಅಥವಾ ಅದನ್ನು ಹೇಳುವಂತಹ ನಮಗೆ ಸಮಯಗಳು ಒದಗಿ ಬರುತ್ತೆ ಅಂತಂದರೆ ಎಷ್ಟು ದೊಡ್ಡ ಒಂದು ಅವಕಾಶ ಆದಾಗಾಯಿತು ಇದು, ಎಷ್ಟು ದೊಡ್ಡ ಒಂದು ಭಾಗ್ಯ ಸಿಕ್ಕದ ಹಾಗೆ ಆಯಿತು. ಅದಕ್ಕೋಸ್ಕರ ನಾವು ಕೃತಜ್ಞತೆಯನ್ನು ಹೇಳಬೇಕು. ಹಾಗಾದರೆ ಈ ಕೃತಜ್ಞತೆಯನ್ನು ಹೇಳೋ ವಿಧಾನ ಏನು? ಈಗ ಅಂದ್ಕೊಳ್ಳ ಅಂದರೆ ಕೆಲವರಿಗೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ, ಕೆಲವರಿಗೆ ಏನೋ ಒಂದು ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ, ವಿವಾಹದ ವಿಷಯದಲ್ಲಿ ತೊಂದರೆ ಇದೆ, ಅಥವಾ ಕೆಲವೊಂದು ಸಾರಿ ಕೆಲವೊಬ್ಬರ ಜೊತೆಯಲ್ಲಿ ವ್ಯವಹಾರದಲ್ಲಿ ಏನೋ ಹೆಚ್ಚು ಕಡಿಮೆ ಆಗ್ತಾ ಇದೆ, ಅಥವಾ ಹಣಕಾಸಿನ ತೊಂದರೆ ಇದೆ, ಅಥವಾ ನಾನೊಂದು ಒಳ್ಳೆ ಕನಸು ಕಟ್ಕೊಂಡಿದ್ದೀನಿ ಆದರೆ ಏನೆಲ್ಲ ಪ್ರಯತ್ನ ಪಡ್ತಿದ್ದೀನಿ ಆಗ್ತಾ ಇಲ್ಲ ಅನ್ನುವಂಥ ಯೋಚನೆಗಳು ಬರ್ತಾ ಇರ್ಬೋದು. ಇದೆಲ್ಲದಕ್ಕೂ ನಾವು ಕೃತಜ್ಞತಾ ಧ್ಯಾನದಿಂದ ಪರಿಹಾರವನ್ನು ಕಂಡ್ಕೊಳ್ಬೋದು. ಹಾಗಾದರೆ ಹೇಗೆ ಇದನ್ನು ಫಸ್ಟು ಮಾಡುವಾಗ ಒಂದು ಸ್ವಲ್ಪ ಇರುಸು ಮುರುಸು ಆಗ್ಬೋದು. ಯಾಕೆ ಅಂತಂದರೆ ಆ ಕೃತಜ್ಞತೆ ಒಂದು ಒಳಗಿಂದ ಬರ್ತಾ ಇರಲ್ಲ ಆ ಸಂದರ್ಭದಲ್ಲಿ, ಅಥವಾ ನಾವು ಯಾರಿಗೆ ಕೃತಜ್ಞತೆಯನ್ನು ಹೇಳೋದಕ್ಕೆ ಹೊರಟಿರ್ತೇವೆಯೋ ಅವ್ರ ಕಂಡ್ರೆ ನಮ್ಗೆ ಆಗ್ತಾ ಇರಲ್ಲ ಅಂತ ಇಟ್ಕೊಳ್ಳೋಣ, ಅಥವಾ ಏನೋ ಒಂದು ಅವ್ರ ಬಗ್ಗೆ ನಮಗೆ ನೆಗೆಟಿವ್ ಇದೆ, ಅಥವಾ ಅವ್ರ ಬಗ್ಗೆ ನಮಗೆ ಒಳ್ಳೆ ಒಪಿನಿಯನ್ ಇಲ್ಲ, ಅಂತಹ ಸಂದರ್ಭದಲ್ಲಿ ಮೊದ ಮೊದಲು ಹಾಗೆ ಅನ್ನಿಸ್ಬೋದು. ಆದರೆ ನಂತರ ಇದನ್ನು ಮಾಡ್ತಾ ಮಾಡ್ತಾ ನಮಗೆ ಯಾವಾಗ ರಿಸಲ್ಟ್ ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ, ಮತ್ತೆ ಮತ್ತೆ ಅಂಥ ಕೃತಜ್ಞತೆ ಹೇಳುವಂಥ ಅವಕಾಶಗಳು ಒದಗಿ ಬರುತ್ತೆ. ಆಗ ಖಂಡಿತವಾಗಿಯೂ ನಾವು ನಮಗೆ ಗೊತ್ತಾಗತ್ತೆ ಈ ಕೃತಜ್ಞತಾ ಧ್ಯಾನದ ಮಹತ್ವ ಏನು ಅಂತ. ಅದಕ್ಕೆ ಇದನ್ನು ಈ ರೀತಿ ಪ್ರಾರಂಭ ಮಾಡೋಣ. ಇದನ್ನು ನೀವು ದಿನದ ಬೆಳಗ್ಗೆನೂ ಪ್ರಾರಂಭ ಮಾಡ್ಬೋದು, ಬೆಳಗ್ಗೆನೂ ಅಥವಾ ರಾತ್ರಿನೂ ಹೇಳ್ಬೋದು. ಆದರೆ ದಿನಕ್ಕೆ ಒಂದು ಬಾರಿ ಆದ್ರೂ ಇದನ್ನು ಹೇಳ್ತಕ್ಕಂಥದ್ದು. ಇದನ್ನು ಹೇಳಲಿಕ್ಕೆ ಎಷ್ಟು ಸಮಯನೂ ಬೇಡ, ಜಾಸ್ತಿ ಅಂದರೆ ಮೂರರಿಂದ ಐದು ನಿಮಿಷ. ಇಲ್ಲ ನನಗೆ ಬೆಳಗ್ಗೆನೂ ಗಡಿಬಿಡಿಯಲ್ಲಿರ್ತೀನಿ, ರಾತ್ರಿ ಗಡಿಬಿಡಿಯಲ್ಲಿರ್ತೀನಿ, ಆದರೆ ಟ್ರಾವೆಲ್ ಮಾಡುವಾಗಲೂ ಹೇಳ್ಬೋದು. ಅಥವಾ ಒಂದು ಕೆಲಸ ಕಾರ್ಯ ನಾವು ಪ್ರಾರಂಭ ಮಾಡ್ತಾ ಇರ್ತೀವಿ, ಆ ಅದಕ್ಕಿಂತ ಮುಂಚೆನೂ ಸಹ ಇದನ್ನು ಹೇಳ್ಬೋದು. ಇದಕ್ಕೆ ಯಾವುದೇ ಥರದ ನಿಯಮ ಇಲ್ಲ, ಏನೋ ಮಡಿ ಮೈಲ್ಗೆ ಆ ಥರ ಏನಿಲ್ಲ. ಮನಸ್ಸು ನನಗೆ ಹೇಳಬೇಕು ಇದನ್ನು ಅಂತ ತುಂಬಿದರೆ ಸಾಕು. ಹಾಗಾದರೆ ಇದನ್ನು ಈ ರೀತಿ ಪ್ರಾರಂಭ ಮಾಡೋಣ. ಈಗ ಒಂದು ಒಂದೆರಡು ಮೂರು ಎಕ್ಸಾಂಪಲ್ ಕೊಡುತ್ತೆ, ಅದರಂತೆ ತಾವು ಬೇರೆದಕ್ಕೆ ರಿಲೇಟ್ ಮಾಡ್ಕೊಂಡು ಮಾಡ್ಬೋದು. ಈಗ ಅಂದ್ಕೊಳ್ಳೋಣ, ಸಂಬಂಧಗಳಲ್ಲಿ ಸಮಸ್ಯೆ ಇದೆ. ಈಗ ಪತಿ ಪತ್ನಿ ನಡುವೆ ಅಥವಾ ಮಗಳು ಇರ್ಬೋದು, ಯಾರೇ ಇರ್ಬೋದು, ಸಂಬಂಧ ಅಂತಂದರೆ ಯಾವುದೇ ಇರ್ಬೋದು, ಆ ಮೇಲಧಿಕಾರಿ ಜೊತೆ ಇರ್ಬೋದು, ನಮ್ಮ ಜೊತೆ ಕೆಲಸ ಮಾಡೋರ ಜೊತೆ ಇರ್ಬೋದು, ಯಾರ ಜೊತೆನೇ ಇರ್ಬೋದು. ಆಗ ಹೇಳ್ತಕ್ಕಂಥದ್ದು ಮೊಟ್ಟ ಮೊದಲಿಗೆ ನಾವು ನಮಗೆ ನಮ್ಮ ಶರೀರಕ್ಕೆ, ಈಗ ಹೆಲ್ತ್ಗೆ ಸಂಬಂಧಪಟ್ಟಿದ್ರೆ ಶರೀರಕ್ಕೆ, ನನ್ನ ಶರೀರ, ನಾವು ಈ ಒಂದು ವಿಶ್ ವಿಶ್ವಕ್ಕೆ, ಈ ಬ್ರಹ್ಮಾಂಡ ಅಥವಾ ಈ ವಿಶ್ವದ ಶಕ್ತಿಯೇ, ಈ ಥರ ನಾವು ಸಂಬೋಧಿಸ್ಬೋದು. ಇದಕ್ಕೆ ಯಾವುದೇ ಜಾತಿ ಧರ್ಮ ಯಾವುದರ ಗೋಡೆ ಸಹಿತ ಇಲ್ಲ. ಈ universe universe ಗೆ ಏನಿದೆ, ಯಾವುದೇ ಬಂಧನ ಇಲ್ಲ. ಅದೇ ಥರ ಈ ಒಂದು ವಿಶ್ವಕ್ಕೆ ನಾವದನ್ನು ಹೇಳ್ತಕ್ಕಂಥದ್ದು, ಹೇ ವಿಶ್ವವೇ ಅಥವಾ ವಿಶ್ವಶಕ್ತಿಯೇ, ಹೇ ಬ್ರಹ್ಮಾಂಡವೇ, ನನಗೆ ಅತ್ಯುತ್ತಮ ಶರೀರವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ನನಗೆ ಆರೋಗ್ಯವಂತ ಶರೀರವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ನನಗೆ ಆರೋಗ್ಯವನ್ನು ಆರೋಗ್ಯವಂತ ಮನಸ್ಸನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ನನಗೆ ತುಂಬ ಸಹಯೋಗ ಕೊಡುವಂತಹ ಪತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ಅಥವಾ ನನಗೆ ತುಂಬ ಸಹಯೋಗವನ್ನು ಕೊಡುವಂಥ ಪತ್ನಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ನನಗೆ ಅತ್ಯುತ್ತಮ ಉದ್ಯೋಗ ಲಭಿಸಿದ್ದಕ್ಕಾಗಿ ಧನ್ಯವಾದಗಳು, ಅಥವಾ ಅತ್ಯುತ್ತಮ ಉದ್ಯೋಗದಲ್ಲಿ ನಾನಿದ್ದೇನೆ ಅದಕ್ಕಾಗಿ ಧನ್ಯವಾದಗಳು, ಅಥವಾ ನನಗೆ ತೃಪ್ತಿದಾಯಕವಾದಂತಹ ಉದ್ಯೋಗದಲ್ಲಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿ ನಮಗೆ ಅದು ಇಲ್ಲದೇ ಇರ್ಬೋದು, ನಮಗೆ ಇದೆ ಅಂತ ತಿಳ್ಕೊಂಡೇ ಧನ್ಯವಾದ ಹೇಳಿದ್ರೆ ಅಂತಹ ಧನ್ಯವಾದವನ್ನು ಹೇಳುವಂಥ ಅವಕಾಶಗಳು ಮೊದಲೇ ಹೇಳಿದಾಗೆ ತುಂಬ ಒದಗಿ ಬರ್ತಾ ಹೋಗುತ್ತೆ. ಅದು ಯಾರಿಗೆ ತಾನೇ ಬೇಡ. ಅದಕ್ಕೋಸ್ಕರ ನಮಗೆ ಏನೇನು ಬೇಕೋ ಒಂದು ಲೀಸ್ಟ್ ಮಾಡ್ಕೊಳ್ತಕ್ಕಂಥದ್ದು, ತುಂಬ ಉದ್ದದ ಲೀಸ್ಟ್ ಅಲ್ಲ, ಒಂದು ಚಿಕ್ಕ ಒಂದು ಮಿನಿಮಮ್ ಲೀಸ್ಟು. ಅದು ಅದನ್ನು ನಾವು ಅದಕ್ಕೆ ಧನ್ಯವಾದ ಪಾಸಿಟಿವ್ ಆಗಿ ಮೊದಲೇ ಇಲ್ಲದೇ ಇದ್ರೂ ಇದೆ ಅಂತ ಧನ್ಯವಾದವನ್ನು ಅರ್ಪಿಸ್ತಾ ಹೋಗ್ತಕ್ಕಂಥದ್ದು. ಇದನ್ನು ನೀವು ಪ್ರತಿನಿತ್ಯ ಮಾಡಿ ತಾವೇ ಹೇಳ್ತೀರಾ, ಹೌದು ಇದು ನನಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ, ಹೌದು ಎಷ್ಟು ಚೆನ್ನಾಗಿ ಬದಲಾಯಿತು ಸಿಚುವೇಶನು. ಯಾಕೆ ಅಂತಂದರೆ ಕೆಲವೊಮ್ಮೆ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ತಿರಸ್ಕಾರದ ಭಾವ ಅಥವಾ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಯಾವುದೋ ನೋವಿನ ಭಾವ ಅಥವಾ ಬೇಡವಾದ ಭಾವಗಳು ಏನು ಮಾಡುತ್ತೆ ಅಂತಂದರೆ ಸಮಸ್ಯೆಯನ್ನು ಹುಟ್ಟುಹಾಕುತ್ತೆ ಅಥವಾ ಅಡೆತಡೆ ಗೋಡೆಯನ್ನು ನಿರ್ಮಿಸುತ್ತೆ. ಆದರೆ ಅದನ್ನು ನಾವು ಈ ಕೃತಜ್ಞತೆಯಿಂದ ದೂರ ಸರಿಸ್ತಾ ಸರಿಸ್ತಾ ಹೋಗಿಬಿಟ್ರೆ ಆಟೋಮೆಟಿಕಲಿ ಆ ಒಂದು ಪರಿಹಾರ ಅನ್ನೋದು ಅಲ್ಲೇ ಕಾಣಸಿಗತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಿ. ಇಲ್ಲ ನನಗೇನೋ ಸಮಸ್ಯೆ ಇಲ್ಲ, ಏನೋ ಪರಿಸ್ಥಿತಿ ಇಲ್ಲ, ಬೇಡ, ಇನ್ನೂ ಒಳ್ಳೆ ಕೃತಜ್ಞತೆ ಹೇಳೋ ಅವಕಾಶಗಳು ಸಿಗ್ತಾ ಹೋಗಲಿ ಅಲ್ಲ. ಸಮಸ್ಯೆ ಇದ್ದರೆ ಹೇಳಬೇಕು ಅಂತ ಏನಿಲ್ಲ, ಆದರೆ ಒಂದು ಒಳ್ಳೆಯ ವಿಚಾರಕ್ಕಾಗಿ, ಒಳ್ಳೆಯ ಒಂದು ನಮಗೆ ಆ ಥರ ಧನ್ಯವಾದ ಸೂಚಿಸುವಂತಹ ಅಭ್ಯಾಸಕ್ಕಾಗಿಯೂ ನಾವು ಇದನ್ನು ಬಳಸ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.